Hi, welcome back to my channel. Boys hostel ಹುಡುಗನೊಬ್ಬ ladies hostel ಹುಡುಗಿಯರು ಸ್ನಾನ ಮಾಡುವಾಗ ಕದ್ದು ನೋಡಿ ತಡೆಯಲಾಗದೆ ಹೊಡೆದುಕೊಂಡು ರಸ ಸುರಿಸಿದ ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನೂ ಮಾಡಬೇಕು, ಲೈಕ್ ಕಮೆಂಟ್ ಮಾಡಬೇಕು. ಮಾಡಿದ್ರ ಲೈಕ್ ಕಮೆಂಟ್. ಬನ್ನಿ ಕತೆಗೆ ಹೋಗೋಣ. ಇದು ನನ್ನ ಗೆಳೆಯನೊಬ್ಬನ ಕಾಲೇಜು ಸಮಯದಲ್ಲಿ ನಡೆದ ಸ್ವಾರಸ್ಯಕರ ಘಟನೆ. ಅವನ ಹೆಸರು ವಿವೇಕ. ಅತ್ಯಂತ ಪ್ರತಿಭಾವಂತ. ಅವನು ತನ್ನ ಶಾಲೆಯ ಜೀವನವನ್ನು ಬೋರ್ಡಿಂಗ್ ಸ್ಕೂಲಲ್ಲಿ ಕಳೆದನು. ಅವನ ಬಗ್ಗೆ ಹೇಳಬೇಕೆಂದರೆ ಒಳ್ಳೆಯ ಮಾತುಗಳು ಹಾಗೂ ಎಂತಹ ಪರಿಸ್ಥಿತಿಯಲ್ಲೂ ಧೈರ್ಯಗೆಡುವವನಲ್ಲ. ಯಾವಾಗಲೂ ಏನಾದರೂ ಹೊಸದನ್ನ ಟ್ರೈ ಮಾಡುವ ಹಂಬಲದವನು. ಹೆಚ್ಚಿನ ಸಮಯ ಮನೆಯವರನ್ನು ಬಿಟ್ಟು ಹಾಸ್ಟೆಲ್ನಲ್ಲೇ ಕಾಲ ಕಳೆದ ವಿವೇಕ ಹಾಸ್ಟೆಲ್ ಜೀವನ ಅಭ್ಯಾಸವಾಗಿ ಬಿಟ್ಟಿತು. ಅವನ ಕಾಲೇಜು ಹಾಸ್ಟೆಲ್ ಅಲ್ಲಿ ಹುಡುಗ ಮತ್ತು ಹುಡುಗಿಯರ ಹಾಸ್ಟೆಲ್ ಎರಡೂ ಕೂಡ ಒಂದೇ ಕಡೆ ಇತ್ತು. ಒಂದೇ ಬಿಲ್ಡಿಂಗ್ನ ಗ್ರೌಂಡ್ ಫ್ಲೋರ್ ಅಲ್ಲಿ ಹುಡುಗರ ಹಾಸ್ಟೆಲ್ ಇದ್ದರೆ ಫಸ್ಟ್ ಫ್ಲೋರ್ ಅಲ್ಲಿ ಹುಡುಗಿಯರ ಹಾಸ್ಟೆಲ್ ಇತ್ತು. ಉತ್ತಮ ಮಾತುಗಾರನಾಗಿದ್ದು ವಿವೇಕ್ ಹಾಸ್ಟೆಲ್ ಅಲ್ಲಿ ತುಂಬಾ ಫ್ರೆಂಡ್ಸ್. ಅವನ ಬ್ಯಾಚ್ಮೇಟ್ಸ್ಗಳಷ್ಟೇ ಅಲ್ಲದೆ ಸೀನಿಯರ್ ಹುಡುಗರು ಕೂಡ ಅವನ ಜೊತೆ ಚೆನ್ನಾಗಿ ಬೆರೆಯುತ್ತಿದ್ದರು. ಇದರಿಂದ ವಿವೇಕನಿಗೆ ಹಾಸ್ಟೆಲ್ನ ಬಗ್ಗೆ ತುಂಬಾ ವಿಷಯ ತಿಳಿದಿತ್ತು. ಈ ಹಿಂದೆ ಸೀನಿಯರ್ಸ್ ನಡೆಸಿದ ರೋಚಕ ಕತೆಗಳ ಬಗ್ಗೆ ಎಲ್ಲ ಅವನು ತಿಳಿದುಕೊಂಡಿದ್ದನು. ಈ ಹಿಂದೆ ಸೀನಿಯರ್ ಹುಡುಗರು ಲೇಡೀಸ್ ಹಾಸ್ಟೆಲ್ಗಳಿಗೆ ಹೋಗಿ ಬಂದದ್ದು ಹಾಗೂ ಅಲ್ಲಿ ಇಣುಕಿ ನೋಡಿದ್ದು ಇತ್ಯಾದಿ ಸಾಹಸಕಾರಿ ಕತೆಗಳನ್ನೆಲ್ಲ ಅವನು ಕೇಳಿದ್ದನು. ತಾನು ಕೂಡ ಅಂಥದ್ದೇ ಏನಾದರೂ ಟ್ರೈ ಮಾಡಬೇಕು ಅಂತ ಅವನು ಅಂದುಕೊಳ್ಳುತ್ತಿದ್ದನು. ಅವರ ಹಾಸ್ಟೆಲ್ ಅಲ್ಲಿ ಹುಡುಗರ ಬಾತ್ರೂಮ್ ಮತ್ತು ಹುಡುಗಿಯರ ಬಾತ್ರೂಮ್ ಎರಡರ ನಡುವೆ ಒಂದು ಗೋಡೆ ಇತ್ತು. ಆ ಗೋಡೆ ತುಂಬಾ ಎತ್ತರವಾಗಿತ್ತು. ಆದರೆ ಅದರ ಮೇಲ್ಭಾಗ ಓಪನ್ ಆಗಿತ್ತು. ಹೀಗಾಗಿಯೇ ಆ ಗೋಡೆಯನ್ನು ಹತ್ತಿದರೆ ಪಕ್ಕದಲ್ಲಿರುವ ಲೇಡೀಸ್ ಬಾತ್ರೂಮ್ ಒಳಕ್ಕೆ ಇಣುಕಿ ನೋಡಬಹುದಾಗಿತ್ತು. ಆದರೆ ಆ ಗೋಡೆ ಹತ್ತುವುದು ಸುಲಭದ ಮಾತಲ್ಲ, ತುಂಬಾ ಕಷ್ಟಕರವಾದ ಕೆಲಸ. ಒಮ್ಮೆ ತನ್ನ ಗೆಳೆಯರ ಜೊತೆ ಹರಟೆ ಹೊಡೆಯುತ್ತಾ ಕುಳಿತಿದ್ದ ವಿವೇಕ ಸೀನಿಯರ್ ಹುಡುಗನೊಬ್ಬ ಲೇಡೀಸ್ ಬಾತ್ರೂಮಿನ ಬಗೆಗಿನ ಟಾಪಿಕ್ ತೆಗೆದ. ತುಂಬಾ ದಿನದಿಂದ ನಮ್ಮ ಹಾಸ್ಟೆಲ್ ಅಲ್ಲಿ ವಿಶೇಷವಾಗಿ ಏನೂ ನಡೆದಿಲ್ಲ, ತುಂಬಾ ಬೋರ್ ಬರ್ತಾ ಇದೆ. ನಮ್ಮ ಬಾತ್ರೂಮಿನ ಗೋಡೆಗೊಂದು ಹೋಲ್ ಇದ್ದಿದ್ದರೆ ಎಷ್ಟು ಚೆನ್ನಾಗಿತ್ತು ಅಂದ. ಆಗ ವಿವೇಕನಿಗೆ ನಾವ್ಯಾಕೆ ಆ ಗೋಡೆಯನ್ನು ಹತ್ತಲು ಟ್ರೈ ಮಾಡಬಾರದು ಅನ್ನುವ ಆಲೋಚನೆ ಬಂತು. ಅವನ ಮಾತನ್ನು ಕೇಳಿ ಉಳಿದವರು ಹೌದು, ಆದರೆ ಹತ್ತುವವರು ಯಾರು ಅಂತ ಕೇಳಿದರು. ನಾನು ಟ್ರೈ ಮಾಡ್ತೇನೆ, ಆದರೆ ನನಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂದ. ಎಲ್ಲರೂ ಉತ್ಸುಕರಾದರು. ಆ ಕೆಲಸ ಮಾಡಲು ಇವತ್ತೇ ಒಳ್ಳೆಯ ದಿನ ಅಂದುಕೊಂಡರು. ಆ ದಿನ ಸಂಜೆ ಎಲ್ಲ ಹುಡುಗರು ಮತ್ತು ಹುಡುಗಿಯರು ತಮ್ಮ ಗೇಮ್ಸ್ ಶೆಡ್ಯೂಲ್ ಅನ್ನು ಮುಗಿಸಿ ಹಾಸ್ಟೆಲ್ಗೆ ಹಿಂತಿರುಗಿದರು. ಇವತ್ತು ಏನಾದರೂ ಸಾಹಸ ಮಾಡಲೇಬೇಕು ಅಂತ ಎಲ್ಲರೂ ಒಂದುಗೂಡಿ ಎಲ್ಲಾ ಬಾತ್ರೂಮಿನಿಂದ ಬಕೆಟ್ಗಳನ್ನು ಒಟ್ಟುಗೂಡಿಸಿದರು. ಒಂದಾದ ಮೇಲೆ ಒಂದರಂತೆ ಬಕೆಟ್ಗಳನ್ನು ಜೋಡಿಸಿ ಎತ್ತರದ ಟವರ್ ನಿರ್ಮಿಸಿದರು. ವಿವೇಕ ಅದರ ಮೇಲೆ ಹತ್ತಲು ಮುಂದಾದ.
ಎಲ್ಲರಿಗೂ ಆ ಕಡೆ ಲೇಡೀಸ್ ಬಾತ್ರೂಮಲ್ಲಿ ಏನು ನಡೆಯುತ್ತಿದೆ ಅಂತ ತಿಳಿಯುವ ಕುತೂಹಲ ಇತ್ತು. ವಿವೇಕ ತನ್ನ ಸ್ನೇಹಿತರಿಗೆ ಎಚ್ಚರಿಸಿದನು. ತಾನು ಗೋಡೆ ಹತ್ತುವಾಗ ಒಂದು ವೇಳೆ ವಾರ್ಡನ್ ಅಥವಾ ಯಾರಾದರೂ ಕೆಲಸಗಾರರು ಬಂದರೆ ಸಿಗ್ನಲ್ ಕೊಡೋಕೆ ಹೇಳಿದ್ದನು. ಹಾಗೆ ಎಲ್ಲ ಧೈರ್ಯವನ್ನು ಒಟ್ಟುಗೂಡಿಸಿ ಲೇಡೀಸ್ ಬಾತ್ರೂಮಿನಲ್ಲಿ ಏನಾಗುತ್ತಿದೆ ಎಂದು ತಿಳಿಯುವ ಉತ್ಸಾಹದಲ್ಲಿ ಗೋಡೆ ಹತ್ತಲು ಪ್ರಾರಂಭಿಸಿದನು. ವಿವೇಕನ ಜೊತೆ ಇನ್ನೂ ಕೆಲವರು ಗೋಡೆಯನ್ನು ಹತ್ತಿ ಆ ಕಡೆ ನೋಡುವ ಉತ್ಸಾಹದಲ್ಲಿದ್ದರು. ಉಳಿದವರೆಲ್ಲ ಬಕೆಟ್ಗಳನ್ನು ಬೀಳದಂತೆ ಬ್ಯಾಲೆನ್ಸ್ ಮಾಡಿ ನಿಲ್ಲಿಸಲು ಸಹಾಯ ಮಾಡುತ್ತಾರೆ. ಅಂತೂ ವಿವೇಕ ಗೋಡೆಯನ್ನು ಹತ್ತಿ ಇನ್ನೊಂದು ಕಡೆ ಹಿಣುಕಿ ನೋಡಲು ಶುರು ಮಾಡಿದನು. ಆ ಕಡೆ ನೋಡಿದಾಗ ಅವನಿಗೆ ಸ್ವಲ್ಪ ನಿರಾಸೆ ಕಾದಿತ್ತು. ಆ ಕಡೆ ಯಾರೂ ಸ್ನಾನ ಮಾಡುತ್ತಿರಲಿಲ್ಲ. ಅದರ ಬದಲಿಗೆ ಐದು ಜನ ಮಹಿಳಾ ಸ್ವೀಪರ್ಗಳು ಮಹಿಳೆಯ ಬಾತ್ರೂಮಿನ ನೆಲವನ್ನು ಸ್ವಚ್ಛಗೊಳಿಸುತ್ತಿದ್ದರು. ಒಮ್ಮೆ ನಿರಾಸೆಯಾದರೂ ಬೇರೆ ಏನಾದರೂ ನೋಡಲು ಸಿಗಬಹುದು ಅಂತ ಇನ್ನಷ್ಟು ಇಣುಕಿ ನೋಡುತ್ತಿದ್ದನು. ಕೆಳಗಡೆ ನಿಂತಿರುವ ಅವನ ಸ್ನೇಹಿತರು ಮೇಲಕ್ಕೆ ಹೋಗಿ ನೋಡುವ ತಮ್ಮ ಸರದಿಗಾಗಿ ಕಾಯುತ್ತಿದ್ದರು. ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಮಹಿಳಾ ಸ್ವೀಪರ್ ಒಬ್ಬಳು ಮೇಲ್ಗಡೆ ನೋಡಿದಳು. ಅವಳಿಗೆ ಮೇಲಿನಿಂದ ವಿವೇಕ ಇಣುಕುತ್ತಿರುವುದು ಗೋಚರಿಸಿತು. ಅವಳು ಒಮ್ಮೆಲೆ ಜೋರಾಗಿ ಕಿರುಚಲು ಪ್ರಾರಂಭಿಸಿದಳು. ಹಾಗೆ ಪಕ್ಕದಲ್ಲಿ ನಿಂತು ಒಂದು ಬಕೆಟ್ ನೀರನ್ನು ಎತ್ತಿ ವಿವೇಕನ ಮೇಲೆ ಎಸೆದಳು. ಅವಳ ಕಿರುಚುವಿಕೆಯನ್ನು ಕೇಳಿ ಉಳಿದ ಸ್ವೀಪರ್ಗಳು ಕೂಡ ಕಿರುಚಿದರು. ಮತ್ತೆ ಅವನ ಕಡೆ ನೀರೆಚ್ಚಲು ಶುರುಮಾಡಿದರು. ಎರಡು ಕಡೆಯಿಂದ ಜೋರಾಗಿ ಚೀರಾಟ ಮತ್ತು ನೀರು ಸುರಿಯುತ್ತಿರುವುದನ್ನು ಕೇಳಿ ಅವನ ಸ್ನೇಹಿತರು ಆತಂಕಗೊಂಡರು. ಇದ್ದಕ್ಕಿದ್ದಂತೆ ಅವನ ಸ್ನೇಹಿತರೆಲ್ಲ ವಿವೇಕ ಹತ್ತಿ ನಿಂತಿರುವ ಬಕೆಟ್ಗಳನ್ನು ಬಿಟ್ಟು ಓಡಲು ಪ್ರಾರಂಭಿಸಿದರು. ಅದರಿಂದ ಬಕೆಟ್ಗಳ ಬ್ಯಾಲೆನ್ಸ್ ತಪ್ಪಿತ್ತು. ವಿವೇಕ್ ಆಯತಪ್ಪಿ ಕೆಳಗೆ ಬಿದ್ದನು. ಆಗ ಅವನು ಸಂಪೂರ್ಣವಾಗಿ ಒದ್ದೆಯಾಗಿದ್ದನು. ಆ ಕಡೆಯಿಂದ ಆ ಹರಾಮಿಯನ್ನು ಎಂದು ಗುಡಿಸುವವರು ಕೂಗುತ್ತಿದ್ದರು. ಅದು ವಿವೇಕನಿಗೆ ಕೇಳಿಸುತ್ತಿತ್ತು. ಅವನಿಗೆ ಸ್ವಲ್ಪ ಭಯವಾದರೂ ಮನಸ್ಸಿನ ಹತೋಟಿಯನ್ನು ಕಳೆದುಕೊಳ್ಳದೆ ಅಲ್ಲಿರುವ ದೊಡ್ಡ ಬಾತ್ರೂಮ್ ಒಂದನ್ನು ಸೇರಿಕೊಂಡನು. ಹಾಗೆ ಬಾಗಿಲನ್ನು ಲಾಕ್ ಮಾಡಿಕೊಂಡನು. ಕಸಗುಡಿಸುವವರು ವಿವೇಕನನ್ನು ಹುಡುಕುತ್ತಾ ಈಗ ಹುಡುಗರ ಬಾತ್ರೂಮಿನ ಕಡೆ ಬಂದು ತಲುಪಿದ್ದರು. ಒಂದೊಂದಾಗಿಯೇ ಎಲ್ಲಾ ಬಾತ್ರೂಮ್ ಅನ್ನು ಹುಡುಕುತ್ತಿದ್ದರು. ಅಪರಾಧಿ ಇನ್ನೂ ಬಾತ್ರೂಮಿನಿಂದ ಹೊರಗಡೆ ಬಂದಿಲ್ಲ, ಅಲ್ಲೇ ಇದ್ದಾನೆ ಅನ್ನುವುದು ಅವರಿಗೆ ಗೊತ್ತಿತ್ತು. ಹಾಗಾಗಿ ಬಿಡದೆ ಹುಡುಕುತ್ತಿದ್ದರು. ಇನ್ನೇನು ತಾನು ಸಿಕ್ಕಿಬಿದ್ದೆ ಅನ್ನುವ ಯೋಚನೆ ಬರುವಾಗ ವಿವೇಕನಿಗೆ ಒಂದು ಐಡಿಯಾ ಬಂತು. ಅವನ ಅದೃಷ್ಟಕ್ಕೆ ಅವನ ಫೋನ್ ಅವನ ಪ್ಯಾಂಟ್ ಜೇಬಿನಲ್ಲಿತ್ತು. ಸ್ವೀಪರ್ಗಳು ವಾರ್ಡನ್ಗೆ ಕರೆ ಮಾಡುವ ಮೊದಲು ಅವನು ತನ್ನ ಫ್ರೆಂಡ್ಗೆ ಮೆಸೇಜ್ ಕಳುಹಿಸಿದನು. ಅವನು ತಾನು ಬಚ್ಚಿಟ್ಟಿದ್ದ ಬಾತ್ರೂಮ್ ಯಾವುದು ಅಂತ ತಿಳಿಸಿದನು. ಅವನ ಸೂಚನೆಯಂತೆ ಎಲ್ಲ ಹುಡುಗರು ಒಟ್ಟಾಗಿ ಆ ಬಾತ್ರೂಮ್ ಪ್ರವೇಶಿಸಿದರು. ಹಾಗೆ ಅವರು ತಮ್ಮ ಗುಂಪಿನೊಂದಿಗೆ ವಿವೇಕನನ್ನು ಹೊತ್ತೊಯ್ದರು. ಹಾಗೆ ಅವರು ಬಾತ್ರೂಮಿನಿಂದ ಹೊರಬಂದರು. ಸ್ವೀಪರ್ ಹೆಂಗಸರು ಏನಾಗುತ್ತಿದೆ ಅಂತ ಮೊದಲೇ ಹುಡುಗರು ತಮ್ಮ ಪ್ಲಾನ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದರು. ಹಾಗೆ ಸಕ್ಸಸ್ ಕಂಡರು.
ಹುಡುಗರೆಲ್ಲ ಒಟ್ಟಾಗಿ ಬಾತ್ರೂಮ್ ಪ್ರವೇಶಿಸಿ ಹೋದುದರಿಂದ ಅವರಿಗೆ ಅಪರಾಧಿಯನ್ನು ಗುರುತಿಸಲು ಸಾಧ್ಯವಾಗಲೇ ಇಲ್ಲ. ಒಂದು ವೇಳೆ ವಿವೇಕ ಸಿಕ್ಕಿಬಿದ್ದಿದ್ದರೆ ಅವನ ಪರಿಸ್ಥಿತಿ ಏನಾಗುತ್ತಿತ್ತು ಊಹಿಸಲು ಕಷ್ಟ. ಇಂತಹ ಕಷ್ಟದ ಪರಿಸ್ಥಿತಿಯನ್ನು ಅವನು ತನ್ನ ಅಪಾಯದಿಂದ ತನ್ನನ್ನು ತಾನು ಪಾರು ಮಾಡಿಕೊಂಡನು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.